ಹಾಯ್ ಎಲ್ಲರಿಗೂ, ಇವತ್ತು ರೆಗ್ಯುಲರ್ ಎಕ್ಸ್ಪ್ರೆಷನ್ ಇನ್ Python ಅನ್ನೋದು ಏನು ನೋಡೋಣ. ಸೊ ಒಂದು ರಿಯಲ್ ವರ್ಲ್ಡ್ ಸೆನಾರಿಯೋ ತಗೊಂಡು ಡಿಸ್ಕಸ್ ಮಾಡೋಣ. ಸೊ ಅಸ್ಯೂಮ್ ಮಾಡ್ಕೊಳ್ಳಿ, ನಮಗೆ ಇನ್ಸ್ಟಾಗ್ರಾಮ್, ವಾಟ್ಸಪ್, ಫೇಸ್ಬುಕ್, ಸೊ ಇದೆಲ್ಲ ಏನಿದೆ ಅದು ಡಾಟಾನ ಸ್ಟೋರ್ ಮಾಡುತ್ತೆ, ರೈಟ್? ಬೇಸಿಕಲಿ ಆ ಡಾಟಾನ ಕಲೆಕ್ಟ್ ಮಾಡುತ್ತೆ, ಟನ್ಸ್ ಅಮೌಂಟ್ ಆಫ್ ಡಾಟಾ. ಆ ಡಾಟಾ ಬೇಸಿಕಲಿ ಟೆಕ್ಸ್ಚುಯಲ್ ಫಾರ್ಮೆಟಲ್ಲಿ ಇರುತ್ತೆ. ಸೊ ಆ ಡಾಟಾ ಏನಿದೆ ಅದು ಅನ್ಕ್ಲೀನ್ಡಲ್ಲಿ ಇರುತ್ತೆ, ಕ್ಲೀನ್ ಇರಲ್ಲ ಡಾಟಾ ಅಷ್ಟು. ಸೊ ಅದಕ್ಕೆ ಕ್ಲೀನ್ ಮಾಡಬೇಕಾಗಿರುತ್ತೆ. ಅದ್ರ ಒಳಗಿರುವಂಥ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಆಗಿರಲಿ, ಡಿಜಿಟ್ಸ್ ಆಗಿರಲಿ, ಲಿಂಕ್ಸ್ ಆಗಿರಲಿ, ಅದು ತೆಗಿಬೇಕಾಗಿರುತ್ತೆ. ಅದು ತೆಗಿಯೋಕ್ಕೋಸ್ಕರ ನಾವು NLP use ಮಾಡ್ತೀವಿ. NLP ಅಂದರೆ natural language processing, nothing but data pre processing ಅಂತ ಹೇಳ್ತೀವಿ. ಅದು ಡಾಟಾ ಪ್ರೀ ಪ್ರೊಸೆಸಿಂಗ್ ಏನು ಮಾಡ್ತೀವಿ, ಸೊ ಏನು ಲಿಂಕ್ಸು, ಸ್ಪೆಷಲ್ ಸಿಂಬಲ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ತೆಗ್ದುಬಿಟ್ಟು ನಾವು ಮಾಡಲ್ಸ್ನ ಟ್ರೈನ್ ಮಾಡ್ತೀವಿ. ಗೊತ್ತಿಲ್ಲ ಅಂದರೆ ನಾನು ನೀಟಾಗಿ ಒಂದು ಪ್ರಾಜೆಕ್ಟ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಸೊ ಅದ್ರ ಒಳಗೆ ನಾವು ರೆಗ್ಯುಲರ್ ಎಕ್ಸ್ಪ್ರೆಷನ್ನು ಕೆಲವೊಂದು ಪಾರ್ಟಲ್ಲಿ ಯೂಸ್ ಮಾಡ್ತೀವಿ. ಓಕೆ, ಆ್ಯಸ್ ಎ ಸಪೋರ್ಟ್ ಥರ. ಓಕೆ, ರೆಗ್ಯುಲರ್ ಎಕ್ಸ್ಪ್ರೆಷನ್ ಅಂದರೆ ಏನು ನೋಡೋಣ. Regular expression is a pattern you create to search, match or extract specific text from a string. ಸ್ಟ್ರಿಂಗಲ್ಲಿ ನಿಮ್ಮ ಹತ್ರ ನಂಬರ್ ಇದೆ ಅಂತ, this is my number ಅಂತ ತೊಗೊಳ್ಳೋಣ, ನಂಬರ್ ಕೊಟ್ಟಿದೆ ಅಂತ ತಿಳ್ಕೊಳ್ಳಿ. ಆ ನಂಬರ್ ಮಾತ್ರ ಫೆಚ್ ಮಾಡಬೇಕು. ನಾವು ಆರಾಮಾಗಿ ರೆಗ್ಯುಲರ್ ಎಕ್ಸ್ಪ್ರೆಷನ್ನ ಯೂಸ್ ಮಾಡ್ಕೊಂಡು ಫೆಚ್ ಮಾಡ್ಬೋದು. ಓಕೆ, ಸೊ ಅದಕ್ಕೆ ಸಪೋರ್ಟಾಗಿ ನಾವು ನಮ್ಮ ಹತ್ರ ಕೆಲವೊಂದು ಮೆಥಡ್ಸ್ಗಳಿದೆ. ಓಕೆ, ಸರ್ಚ್ ಇದೆ, ಫೈಂಡ್ ಆಲ್ ಇದೆ, ಸಬ್ ಇದೆ. ಓಕೆ, ಕೆಲವೊಂದು ಮೆಥಡ್ಸ್ ಇದೆ, ಆ ಮೆಥಡ್ ಯೂಸ್ ಮಾಡ್ಕೊಂಡು ನಾವು ಮಾಡ್ಬೋದು. ಒನ್ ಬೈ ಒನ್ ಅಂತ ನೋಡ್ಕೊಂಡು ಹೋಗೋಣ. ಸೊ ಏನು ಮಾಡ್ತೀನಿ ನಾನು, ಓಕೆ, ಸೊ VS ಕೋಡ್ನ ಓಪನ್ ಮಾಡ್ಕೊಂಡಿನಿ. ಒಂದು ಫೈಲ್ ಕ್ರಿಯೇಟ್ ಮಾಡ್ತೀನಿ, 25_regularexpression.py ಅಂತ. ಓಕೆ, ಸೊ ಈ ಫೈಲಲ್ಲಿ ಒನ್ ಬೈ ಒನ್ ಅಂತ ಮಾಡ್ಕೊಂಡು ಹೋಗೋಣ. ಸೊ ಫಸ್ಟ್ ಹಿಂಗೆ ಏನು ಮಾಡ್ತೀನಿ, ಇಂಪೋರ್ಟ್ RE ಅಂತ ಮಾಡ್ತೀನಿ. ಏನು RE ಅಂದರೆ ರೆಗ್ಯುಲರ್ ಎಕ್ಸ್ಪ್ರೆಷನ್. ಸೊ ಇದಕ್ಕೆ ಎಕ್ಸ್ಪ್ಲಿಸಿಟ್ಲಿ ನಾವು ಬಂದ್ಬಿಟ್ಟು ಇದಕ್ಕೆ ಇಂಪೋರ್ಟ್ ಮಾಡೋದು ಏನೂ ಬೇಕಾಗಲ್ಲ. ಪಿಪ್ ಇನ್ಸ್ಟಾಲ್ RE ಅಂತ ಇದಕ್ಕೆ ಸಪ್ರೇಟಾಗಿ ನಾವು ಏನು ಇನ್ಸ್ಟಾಲ್ ಮಾಡ್ಕೊಂಡು ಬೇಕಾಗಿರಲ್ಲ. ಯಾಕೆಂದರೆ ಇದು ರೆಗ್ಯುಲರ್ ಎಕ್ಸ್ಪ್ರೆಷನ್ ಬಂದ್ಬಿಟ್ಟು ಬಿಲ್ಟ್ ಇನ್ Python provide ಮಾಡಿರೋದು. ಓಕೆ, ಸೊ ಡೈರೆಕ್ಟಾಗಿ ನಾನು ಇಂಪೋರ್ಟ್ ಮಾಡ್ಕೊಳ್ಬೋದು. ಇನ್ಸ್ಟಾಲ್ ಆಫ್ ನಾವು ಇನ್ಸ್ಟಾಲ್ ಮಾಡೋದ್ ಬದಲಿ ಡೈರೆಕ್ಟಾಗಿ ಇಂಪೋರ್ಟ್ ಮಾಡ್ಕೊಳ್ಬೋದು. ಓಕೆ, ಸೊ ಇಂಪೋರ್ಟ್ ಮಾಡ್ಕೊಂಡೆ, ಇಂಪೋರ್ಟ್ RE ಅಂತ ಹೇಳ್ಬಿಟ್ಟು. Let's take ಒಂದು ಸಿಂಪಲ್ ಟೆಕ್ಸ್ಟ್. ನಾನು ಟೆಕ್ಸ್ಟ್ ತೊಗೊಂಡಿನಿ ಯಾವುದಾದ್ರು. ಓಕೆ, ನಾನು ಏನು ಹೇಳ್ತೀನಿ, the Python is known for its simplicity and the Python is ಏನೋ ಒಂದು, and the Python is great, amazingly great ಅಂತ ಬರೀತೀನಿ. ಓಕೆ, ಸೊ ಏನೋ ಒಂದು ಟೆಕ್ಸ್ಟ್ ತೊಗೊಂಡೆ. ಓಕೆ, ಸೊ ಫೈನ್. ಈ ಟೆಕ್ಸ್ಟಿಗೆ ನಾನು ಏನು Python ಅನ್ನೋದು ಏನಿದೆ, let's keep it in capital letter. Okay, so ಈ Python ಅನ್ನೋದು ಕ್ಯಾಪಿಟಲ್ ಲೆಟರಲ್ಲಿ ಹಾಕೋಣ. Okay, so capital letter, fine. So fine, ಒಂದು ಟೆಕ್ಸ್ಟ್ ಇದೆ ನಮ್ಮ ಹತ್ರ. ಈ ಟೆಕ್ಸ್ಟಲ್ಲಿ ನಾನು Python ಅನ್ನೋದು ಏನಿದೆ ಅದು ಫೌಂಡ್ ಮಾಡಬೇಕು, ಆಯಿತಾ? ಸಿಗುತ್ತೋ ಇಲ್ವೋ ಅಂತ ಆ ಟೆಕ್ಸ್ಟಲ್ಲಿ ನೋಡಬೇಕು. With the help of regular expression ಹೇಗೆ ಮಾಡ್ತೀವಿ ನೋಡೋಣ. ಓಕೆ, ಫಸ್ಟ್ ನಾವು ಕಲಿತಿರೋಂಥ ಕಾನ್ಸೆಪ್ಟ್ ಸರ್ಚ್. ಸರ್ಚಲ್ಲಿ ನಾನು ಸರ್ಚ್ ಮಾಡ್ತೀನಿ Python ಇದೆಯಾ ನನ್ನ ಟೆಕ್ಸ್ಟಲ್ಲಿ ಇಲ್ಲೋ ಅಂತ. ಹೇಗೆ? ಸೊ re.search ಅಂತ ನಾವು ಕೊಟ್ಟಿದ್ರೆ, ಸೊ ಏನನ್ನ ಸರ್ಚ್ ಮಾಡ್ತಿರೋದು, ನಾವು ಸರ್ಚ್ ಮಾಡ್ತಿರೋದು Python ಅಂತ ಹೇಳ್ಬಿಟ್ಟು ಯಾವ್ದ್ರಲ್ಲಿ ನಾನು ಟೆಕ್ಸ್ಟಲ್ಲಿ ಸರ್ಚ್ ಮಾಡ್ತಿರೋದು. ಓಕೆ, ಸೊ ಓಕೆ, ನೋಡಿ ಇಲ್ಲಿ ಏನು ಸರ್ಚ್ ಮಾಡ್ತಿದ್ರಿ ಮತ್ತು ಯಾವ್ದ್ರಲ್ಲಿ ಸರ್ಚ್ ಮಾಡ್ತಿದ್ದೀರೋ ಅದು ಮೆನ್ಷನ್ ಮಾಡಬೇಕಾಗತ್ತೆ. ನಾನು ಪೈಥಾನ್ ಅನ್ನೋದು ಸರ್ಚ್ ಮಾಡ್ತೀನಿ, ಯಾವ್ದ್ರಲ್ಲಿ ನನ್ನ ಟೆಕ್ಸ್ಟ್ ಅನ್ನೋದು ಏನಿದೆ ಅದರಲ್ಲಿ. ಓಕೆ, ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ ಮೈ ಮ್ಯಾಚ್ ಅಂತ ಹೇಳ್ಬಿಟ್ಟು. ಓಕೆ, ಮೈ ಮ್ಯಾಚ್ ಒಳಗೆ ನಂದು ಅದು ಸರ್ಚ್ ಆಗಿದ್ರೆ ಸಕ್ಸಸ್ಫುಲಿ ಬಂದಿರುತ್ತೆ, ಇಲ್ಲ ಅಂದರೆ ಬಂದಿರಲ್ಲ. ಫೈನ್. ಸೊ ಈಗ ಪ್ರಿಂಟ್ ಮಾಡಿ ಚೆಕ್ ಮಾಡೋಣ. ಓಕೆ, ಮೈ ಮ್ಯಾಚ್ನ ಸೊ ಸೇವ್ ಮಾಡಿ ರನ್ ಮಾಡ್ತೀನಿ. ರನ್ ಮಾಡಿದ ತಕ್ಷಣವೇ ಪೈಥಾನ್ ಸೊ 25 ಅಂತ ಹೇಳ್ಬಿಟ್ಟು ಟ್ಯಾಬ್ ಪ್ರೆಸ್ ಮಾಡ್ತೀನಿ. ನೋಡಿ, ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಆಗ್ತಿದೆ ರೆಗ್ಯುಲರ್ ಎಕ್ಸ್ಪ್ರೆಷನ್. ಬಟ್ ನಮ್ಮ ಮ್ಯಾಚ್ ಆಗಿದೆಯೋ ಇಲ್ಲೋ ಅಂತ ಹೆಂಗೆ ಗೊತ್ತಾಗುತ್ತೆ? ಸೊ ಅದಕ್ಕೋಸ್ಕರ ಸೊ ಇನ್ನೊಂದು ಹೇಳ್ತೀನಿ ನೋಡಿ, ಡಾಟ್ ಗ್ರೂಪ್ ಅಂತ ಒಂದಿದೆ. ಓಕೆ, ನೀವು ಡಾಟ್ ಗ್ರೂಪ್ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ರೆ ಏನು ಎಲಿಮೆಂಟ್ ಸರ್ಚ್ ಮಾಡ್ತಿದ್ದೀರಾ ಆ ಎಲಿಮೆಂಟ್ ಸಿಕ್ಕಿದ್ರೆ ಬಂದಿರತ್ತೆ ಇಲ್ಲಿ. ಓಕೆ, ಇಲ್ಲ ಅಂದ್ರೆ ಬರಲ್ಲ, ಅದು ಇಲ್ಲಿ ಪ್ರಿಂಟ್ ಆಗಲ್ಲ. Fine, so it's fine. First ನಾವು ನೋಡೋಣ, ಏನಾದರೂ ನನ್ನ ಹತ್ರ ಮೈ ಮ್ಯಾಚ್ ಇದ್ರೆ ನಾನು ಪ್ರಿಂಟ್ ಮಾಡ್ತೀನಿ, ಸಕ್ಸಸ್ ಫೌಂಡ್ ಮ್ಯಾಚ್ ಫೌಂಡ್ ಅಂತ ಬರೀತೀನಿ, ಮ್ಯಾಚ್ ಫೌಂಡ್ ಅಂತ. ಇಲ್ಲಾಂದ್ರೆ ಮ್ಯಾಚ್ not found ಅಂತ. ಎಲ್ಸಲ್ಲಿ ಪ್ರಿಂಟ್ ಮ್ಯಾಚ್ not found ಅಂತ ಬರೀತೀನಿ, ಮ್ಯಾಚ್ not found ಅಂತ, ಸರಿನಾ? ಓಕೆ, let's see, ಇದು ರನ್ ಮಾಡ್ತೀನಿ. ರನ್ ಮಾಡಿದ ತಕ್ಷಣ ಮ್ಯಾಚ್ ಫೌಂಡ್, because ನನ್ನ ಪೈಥಾನ್ ಅನ್ನೋದು ಏನಿದೆ ಅದು ನನ್ನ ಟೆಕ್ಸ್ಟ್ ಒಳಗಿದೆ. ಈಗ ಸ್ಮಾಲ್ ಲೆಟರ್ ಪೈಥಾನ್ಗೆ ನನ್ನ ಅದು ಟೆಕ್ಸ್ಟಲ್ಲಿ ಇದೆಯಾ ನೋಡಿ, ಇದು very case sensitive. Case sensitive ಅಂದರೆ ಏನು? ಇದು ಸ್ಮಾಲ್ ಲೆಟರ್ ಪೈಥಾನ್ ಏನು ಬರ್ದಿದ್ದೀವಿ ಮತ್ತು ಇಲ್ಲಿ ಕ್ಯಾಪಿಟಲ್ ಲೆಟರ್ ಪಿ ಇದೆ, ಬೋತ್ are different. ಈ ಪೈಥಾನೇ ಬೇರೆದು, ಆ ಪೈಥಾನೇ ಬೇರೆದು. ಓಕೆ, ಸೊ ಆ ಥರ ಡಿಫ್ರೆನ್ಷಿಯೇಟ್ ಮಾಡ್ಕೊಂಡಿರುತ್ತೆ, ಅದಕ್ಕೆ ಕೇಸ್ ಸೆನ್ಸಿಟಿವ್ ಅಂತೀವಿ. Okay, fine. So ಈಗ ನಾನು ಸರ್ಚ್ ಮಾಡಿದರೆ, ನಾನು ಈಗ ಚೆಕ್ ಮಾಡೋಣ. ಓಕೆ, ರನ್ ಮಾಡ್ತೀವಿ, ಮ್ಯಾಚ್ not found ಅಂತ ಬರ್ತಿದೆ, because it's small letter Python ಅನ್ನೋದು ನನ್ನ ಕಂಪ್ಲೀಟ್ ಟೆಕ್ಸ್ಟಲ್ಲೇ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಏನಾದರೂ ಇದ್ದಿದ್ರೆ ಅದು ಅದರಿಂದ ಇಂಡೆಕ್ಸು ಫೈಂಡ್ ಔಟ್ ಮಾಡ್ಬೋದು. ಹೇಗೆ ತೋರಿಸ್ತೀನಿ ನೋಡಿ. ಓಕೆ, ಪ್ರಿಂಟ್ ಅಂತ ಹೇಳ್ಬಿಟ್ಟು, because ನನ್ನ ಮ್ಯಾಚ್ ಫೌಂಡ್ ಆಗಿದೆ ಅಲ್ಲ, so let's keep it as capital letter P, because ನಮ್ಮ ಮ್ಯಾಚ್ ಬರಬೇಕು. ಓಕೆ, ಮ್ಯಾಚ್ ಬಂದಿದ ತಕ್ಷಣ ಈಗ ನೋಡಿ, ನಾನು ಏನಂತ ಬರ್ತೀನಿ, the start index ಅಂತ ಹೇಳ್ಬಿಟ್ಟು, ಸೊ ಕಾಮಾ ಸಪ್ರೇಟೆಡಲ್ಲಿ ಮೈ ಮ್ಯಾಚ್ ಡಾಟ್ ಸ್ಟಾರ್ಟ್ ಅಂತ ಬರಿಬೋದು. ಓಕೆ, ಸ್ಟಾರ್ಟ್ ಅಂತ. ಸಿಮಿಲರ್ಲಿ ಇದು ಸ್ಟಾರ್ಟಿಂಗ್ ಇಂಡೆಕ್ಸ್ನ ಪ್ರಿಂಟ್ ಮಾಡುತ್ತೆ. ಸಿಮಿಲರ್ಲಿ ಹಿಂಗೆ ನೋಡಿ, ಪ್ರಿಂಟ್ ಅಂತ ಹೇಳ್ಬಿಟ್ಟು the end index ಅಂತ ಬರೀತೀನಿ. Okay, so end index my start, okay, my match dot end ಅಂತ ಕೊಡ್ಬೋದು. ಓಕೆ, ಸೊ ಅದು ಎಂಡಿಂಗ್ ಇಂಡೆಕ್ಸ್ ಪ್ರಿಂಟ್ ಮಾಡುತ್ತೆ. Okay, so let's try to run this one and I will explain. ನೋಡಿ, ರನ್ ಮಾಡ್ತೀನಿ, ಸ್ಟಾರ್ಟ್ 4 ಮತ್ತು ಎಂಡ್ 10 ಅಂತ. ಏನದು ನೋಡಿ, ದಿ ಅಂತ ಏನಿದೆ ಅದರಲ್ಲಿ ಟಿ ಏನಿದೆ ಅದು 0th index. String ಗೊತ್ತು ನಮಗೆ, ಯಾವಾಗಲೂ 0th index start ಆಗೋದು. 0 1 2 ಸ್ಪೇಸು ಕನ್ಸಿಡರ್ ಆಗುತ್ತೆ. 3 ಪೈಥಾನ್ ಸ್ಟಾರ್ಟ್ ಆಗ್ತಿರೋದು 4th index ಮತ್ತು ಎಂಡ್ ಆಗ್ತಿರೋದು 10ನೇ ಇಂಡೆಕ್ಸ್, ಅದೇ ಬರ್ದಿರೋದು ಇಲ್ಲಿ. ಓಕೆ, ಸೊ ಇನ್ನೊಂದು ಆಬ್ಜೆಕ್ಟು ಏನು ಪ್ರಿಂಟ್ ಮಾಡಿದೀವಿ ಇಲ್ಲೂ ಕಾಣ್ಬೋದು ನೋಡಿ, ಸ್ಪ್ಯಾನ್ ಒಳಗೆ 4, 10 ಅಂತ. ಸೊ ಫಸ್ಟ್ ಅಕರೆನ್ಸ್ ಇದ್ಯಾಕೆ ಪ್ರಿಂಟ್ ಆಗಿಲ್ಲ ಅಂತ ಪ್ರಶ್ನೆ ಮಾಡ್ಬೋದು, ರೈಟ್? ಸೊ ಇದು ಬೇಸಿಕಲಿ ಸರ್ಚ್ ಏನಿರುತ್ತೆ, ಫಸ್ಟ್ನೇ ಅಕರೆನ್ಸು ಇಂದ ಎಲಿಮೆಂಟ್ ಫೈಂಡ್ ಔಟ್ ಮಾಡಿದ್ದೆ, ಫಸ್ಟ್ ಯಾವ್ದು ಸಿಗುತ್ತೆ ಅದಕ್ಕೆ ಅದು ಮಾತ್ರನೇ ಅದರಿಂದ ರಿಟರ್ನ್ ಮಾಡುತ್ತೆ, ಮತ್ತು ಅದರಿಂದ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಇಂಡೆಕ್ಸು ರಿಟರ್ನ್ ಮಾಡುತ್ತೆ. I hope ನಿಮಗೆ ಈ ಎಕ್ಸಾಂಪಲ್ ಅರ್ಥ ಆಯಿತು ಅನ್ಸುತ್ತೆ. So let's take an second example. Okay, so second ಎಕ್ಸಾಂಪಲ್ಗೆ ಇನ್ನೊಂದು ಟೆಕ್ಸ್ಟು ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ I have ಏನಾದರೂ ಒಂದು 12 apples and 5 orange.
ಆರೆಂಜ್ ಅಂತ ಬರೀತೀನಿ. ಫೈನ್. ಓಕೆ, ಸೊ ಇದರಲ್ಲಿ ನಮಗೆ ಏನು ಡಿಜಿಟ್ಸ್ ಬರುತ್ತೆ ಆ ಡಿಜಿಟ್ನ ಪ್ರಿಂಟ್ ಮಾಡಬೇಕು. Let's try to do that one. Okay, so ಇದು ಮಾಡೋದು ಮುಂಚೆ ನಾನು ಏನು ಮಾಡ್ತೀನಿ, ಸೊ ನನ್ಗೆ ಗೊತ್ತು ರೆಗ್ಯುಲರ್ ಎಕ್ಸ್ಪ್ರೆಷನಿಂದ ಸರ್ಚ್ ಅಂತ ಏನಿದೆ ಸರ್ಚು ಬರೀಬೋದು. ಓಕೆ, ಸರ್ಚಲ್ಲಿ ಫಸ್ಟ್ ಥಿಂಗ್ ಈ ಆ್ಯಪಲ್ಸ್ ಇದೆಯಾ ಅಂತ ಸರ್ಚ್ ಮಾಡೋಣ. ಓಕೆ, ಸೊ ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತೀನಿ. Okay, PATTERN pattern ಅಂತ ಹೇಳ್ಬಿಟ್ಟು ಆ್ಯಪಲ್ಸ್. ಓಕೆ, ಒಂದು ಡಬಲ್ ಕೋಟ್ಸ್ ಒಳಗೆ ಆ್ಯಪಲ್ಸ್ ಅಂತ ಬರೀತೀನಿ. ಫೈನ್. ಸೊ ನೀವು ಈ ಥರನೂ ಬರಿಬೋದು. ಓಕೆ, ಪ್ಯಾಟ್ರನ್ ಕಾಮ ನಮ್ಮ ಟೆಕ್ಸ್ಟು ಅಲ್ಲಿ ಇದೆಯಾ ಇಲ್ವಾ ಅಂತ ಇದ್ರೆ ಅದು ಪ್ರಿಂಟ್ ಆಗುತ್ತೆ, ಇಲ್ಲ ಅಂದರೆ ಅಫ್ಕೋರ್ಸ್ ಅದು ಪ್ರಿಂಟ್ ಆಗಲ್ಲ, ರೈಟ್? ಸೊ ನೀವು ರಿಸಲ್ಟ್ ಅಲ್ಲಿ ಸ್ಟೋರ್ ಮಾಡಿ, ಸೊ ನೀವು ಚೆಕ್ ಮಾಡ್ಬೋದು ಇಲ್ಲಿ. ಓಕೆ, ಸೊ if result ಏನಂತ ಪ್ರಿಂಟ್ ಮಾಡ್ತೀರಾ, ಫೌಂಡ್ ಅಂತ ಬರೀತೀರಾ, ಫೌಂಡ್. ಇಲ್ಲ ಅಂದರೆ ಏನಂತ ಬರೀತೀರಾ, not found ಅಂತ ಬರೀತೀರಾ, right? Print so not found ಅಂತ. Okay, so let's try to run this one. Of course ನನ್ನ ಹತ್ರ ಆ್ಯಪಲ್ ಇದೆ, ಫೌಂಡ್ ಅಂತ ಬರುತ್ತೆ. ಓಕೆ, ಲಾಸ್ಟಲ್ಲಿ ನೋಡ್ಬೋದು ನೀವು ಫೌಂಡ್ ಅಂತ, because apple ಇದೆ. ಓಕೆ, ಸೊ ಈ ಥರನೂ ಬರೀಬೋದು. ಒಂದು ವೇರಿಯೇಬಲ್ ಅಲ್ಲಿ ಹಾಕೊಂಡು ಆ ಪ್ಯಾಟ್ರನ್ನ ನೀವು ಈ ಥರನೂ ಕಳಿಸ್ಬೋದು. ಮೆನಿ ಆಫ್ ದಮ್ ಈ ಥರನೂ ಕಳಿಸ್ತಾರೆ, ಕನ್ಫ್ಯೂಸ್ ಆಗೋದೇನಿಲ್ಲ. ಇಲ್ಲಾಂದರೆ ಡೈರೆಕ್ಟ್ ಎಲ್ಲೂ ಬರೀಬೋದು ಆ್ಯಪಲ್ಸ್ ಅಂತ. ಓಕೆ, ಈಗ ನನ್ಗೆ ಬೇಕು, ನಾನು ಡಿಜಿಟ್ ಫೈಂಡ್ ಔಟ್ ಮಾಡಬೇಕು 12 ಅಂತ. ಹೇಗೆ ಮಾಡೋದು? ಒಂದು ಪ್ಯಾಟರ್ನ್ ಬರೀತೀನಿ ನೋಡಿ, ಆರ್ ಅಂತ ಹೇಳ್ಬಿಟ್ಟು. ಓಕೆ, ಆರ್ ಅಂತ ಹೇಳ್ಬಿಟ್ಟು /W+ ಅಂತ ಬರೀತೀನಿ. ಕನ್ಫ್ಯೂಸ್ ಆಗಬೇಡಿ. ಓಕೆ, ಇದು ಒಂದು ಪ್ಯಾಟರ್ನ್ ಡಿಜಿಟ್ಸ್ ಫೈಂಡ್ ಔಟ್ ಮಾಡೋಕ್ಕೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ಬ್ರೌಸ್ ಮಾಡ್ಕೊಂಡ್ಬಿಡಿ, how to find a digits using regular expression ಅಂತ ಒಂದು ಪ್ಯಾಟರ್ನ್ ಕೊಟ್ಟಿರುತ್ತೆ. ಇದು ನಾವು ಇದು ರಿಮೆಂಬರ್ ಮಾಡ್ಕೊಂಡು ಬೈಹರ್ಟ್ ಮಾಡ್ಕೊಳಕ್ಕಾಗಲ್ಲ. ಓಕೆ, ನಿಮ್ಗೆ ಆಲ್ರೆಡಿ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ಏನು ಬೇಕಾದರೂ ಪ್ಯಾಟರ್ನ್ ಸರ್ಚ್ ಮಾಡ್ಬೋದು. ಇಮೇಲ್ ಸರ್ಚ್ ಮಾಡ್ತೀರಾ, ಪ್ಯಾಟರ್ನ್ ಫಾರ್ ಇಮೇಲ್ ಅಂತ ಹಾಕಿ ಪ್ಯಾಟರ್ನ್ ಬರುತ್ತೆ, ಕಾಪಿ ಮಾಡ್ಕೊಳ್ಳಿ. ಓಕೆ, ಸೊ ಕಾಪಿ ಮಾಡೋದು ಅದರಲ್ಲಿ ಏನು ನಿಮಗೆ ಲಾಸ್ ಇಲ್ಲ. Fine. So let's try to run it. ನೋಡಿ, ಈಗ ನಾನು ಪ್ರಿಂಟೇ ಮಾಡಿಲ್ಲ ರಿಸಲ್ಟ್ನ. ಸೊ ಏನು ಮಾಡ್ತೀನಿ, ಪ್ರಿಂಟ್ ಅಂತ ಹೇಳ್ಬಿಟ್ಟು res.group ಅಂತ ಬರೀತೀನಿ. ಓಕೆ, ಪ್ರಿಂಟ್ ಮಾಡಬೇಕು. Let's see, ಇದನ್ನ ರನ್ ಮಾಡ್ತೀನಿ. ರನ್ ಮಾಡಿದ ತಕ್ಷಣ 12 ಅಂತ ಬರ್ತಿದೆ. ಓಕೆ, ಫಸ್ಟ್ ಅಕರೆನ್ಸ್ ಬರ್ತಿದೆ, ಫಸ್ಟ್ ಅಕರೆನ್ಸ್ ಆಫ್ ಡಿಜಿಟ್ ಬರ್ತಿದೆ. 5 ಯಾಕೆ ಬರ್ತಿಲ್ಲ? ನಾನು ಹೇಳಿದ್ದೆ, ಡಿಜಿಟ್ಸ್ ಏನಿದೆ ಸರ್ಚ್ ಫಸ್ಟ್ ಅಕರೆನ್ಸ್ ಮಾತ್ರ ಫೈಂಡ್ ಔಟ್ ಮಾಡುತ್ತೆ. ಈ ಪ್ಯಾಟ್ರನ್ ಫಸ್ಟ್ ಡಿಜಿಟ್ ಯಾವ್ದಕ್ಕೆ ಸಿಗುತ್ತೆ? ಈ 12ಗೆ, ರೈಟ್? 12 ಫಸ್ಟ್ ಬಂದಿದೆ, ಅದಕ್ಕೆ ಅದು ರಿಟರ್ನ್ ಮಾಡಿಬಿಟ್ಟಿದೆ, ಫರ್ದರ್ ಎಕ್ಸಿಕ್ಯೂಷನ್ ಆಗಲ್ಲ. I hope ನಿಮಗೆ ಗೊತ್ತಾಯ್ತು ಅನ್ಸುತ್ತೆ. ಓಕೆ, ಸೊ ಸರ್ಚಿಂದ ಏನು ಅಂತ ಗೊತ್ತಾಯ್ತು. ಈಗ ನೋಡೋಣ ಫೈಂಡ್ ಆಲ್ ಅಂತ ಏನು, ಫೈಂಡ್ ಆಲ್ ಅನ್ನೋದು ಏನು ನೋಡೋಣ. ರೆಗ್ಯುಲರ್ ಎಕ್ಸ್ಪ್ರೆಷನಲ್ಲಿ ಸೊ ಸೇಮ್ ಟೆಕ್ಸ್ಟ್ ತೊಗೊಂತೀನಿ. ಓಕೆ, ಸೇಮ್ ಟೆಕ್ಸ್ಟ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ. ರೆಗ್ಯುಲರ್ ಎಕ್ಸ್ಪ್ರೆಷನ್ ಯೂಸ್ ಮಾಡ್ಕೊಂಡು RE ಅಂತ ಫೈಂಡ್ ಆಲ್ ಅಂತ ಇರುತ್ತೆ. ಏನು ಫೈಂಡ್ ಮಾಡಬೇಕು? ನಾನು ಫೈಂಡ್ ಮಾಡಬೇಕು ಪೈಥಾನ್ ಅನ್ನೋದು. ಓಕೆ, ಪೈಥಾನ್ ಯಾವ್ದ್ರಿಂದ ನಾನು ಟೆಕ್ಸ್ಟಿಂದ ಫೈಂಡ್ ಇದು ಏನಿದೆ ಫೈಂಡ್ ಔಟ್ ಮಾಡಬೇಕು. ಇನ್ನೊಂದಿದೆ, ಸೊ re.ignore case ಅಂತ. ಏನಪ್ಪ ಇಗ್ನೋರ್ ಕೇಸ್ ಅಂದರೆ? ನೋಡಿ, ಇದು ಕೇಸ್ ಇನ್ಸೆನ್ಸಿಟಿವ್ ಅಂತ ಇಲ್ಲಿ ಬರೀತೀನಿ ನೋಡಿ, ಕೇಸ್ ಇನ್ಸೆನ್ಸಿಟಿವ್. ಕೇಸ್ ಇನ್ಸೆನ್ಸಿಟಿವ್ ಅಂದರೆ ನೋಡಿ, ನಾನು ಹೇಳಿದ್ದೆ small letter P capital letter P ಅದು ಮ್ಯಾಟರ್ ಆಗಲ್ಲ. ಅದಕ್ಕೆ ಪೈಥಾನ್ ಅನ್ನೋದು ಒಂದು ಚೆಕ್ ಮಾಡ್ಕೊಳ್ಳುತ್ತೆ ಎಲ್ಲಿ. ಓಕೆ, ಸೊ ಇಲ್ಲಿ ಸ್ಮಾಲ್ ಲೆಟರ್ ಪಿ ಅಂದಾಗ ಇದು ನನಗೆ ಗೊತ್ತಾಗುತ್ತೆ ನೋಡಿ, ನಾನು ತೋರಿಸ್ತೀನಿ. ಫೈನ್. ಸೊ ಫಸ್ಟ್ ಏನು ಮಾಡೋಣ, ಇದು ರಿಸಲ್ಟ್ ಒಳಗೆ ಸ್ಟೋರ್ ಮಾಡ್ಕೊತೀನಿ. ಓಕೆ, ಸೊ RES ಅಂತ ಹೇಳ್ಬಿಟ್ಟು ಸ್ಟೋರ್ ಮಾಡಿ. ಈಗ ನಾನು ಆ ರಿಸಲ್ಟ್ ಏನಿದೆ ಪ್ರಿಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, RES ಅಂತ. ಬೇಸಿಕಲಿ ಇದು ಲಿಸ್ಟಲ್ಲಿ ಪ್ರಿಂಟ್ ಆಗುತ್ತೆ. ಓಕೆ, ಸೊ ಸೇವ್ ಮಾಡಿಬಿಟ್ಟು let's try to print it. ನೋಡಿ, ಪೈಥಾನ್ ಪೈಥಾನ್ ಅಂತ ನಮ್ಮ ಹತ್ರ ಎರಡು ಪೈಥಾನ್ ಇತ್ತು, ರೈಟ್, ನಮ್ಮ ಟೆಕ್ಸ್ಟಲ್ಲಿ, this one and this one. So ಅದು ಮಾತ್ರ ಪ್ರಿಂಟ್ ಆಗುತ್ತೆ. ಓಕೆ, ಈ ಒಂದು ನೀವು ಸ್ಮಾಲ್ ಲೆಟರಲ್ಲಿ ಬರ್ತಿದ್ರೆ ಓಕೆ ಅದು ರೆಕಗ್ನೈಸ್ ಮಾಡ್ಕೊಳ್ಳುತ್ತೆ. ಓಕೆ, ನೋಡಿ ಪೈಥಾನ್ ಪೈಥಾನ್ ಅಂತಲೇ ಬರ್ತಿದೆ, ಯಾಕಂದರೆ ಇದು ಕೇಸ್ ಇನ್ಸೆನ್ಸಿಟಿವ್, ಇದು ಬರೆಯೋದು ಕಾರಣ ಕೇಸ್ ಇನ್ಸೆನ್ಸಿಟಿವ್ ಆಗಲಿ ಅಂತ ಹೇಳಿ. ಓಕೆ, I hope ನಿಮ್ಗೆ ಇಲ್ಲಿ ತನಕ ಅರ್ಥ ಆಯಿತು ಅನ್ಸುತ್ತೆ. ಓಕೆ, ಸೊ ಇನ್ನೊಂದು ಎಕ್ಸಾಂಪಲ್ ತೊಗೊಂಡಿದ್ವಿ ರೈಟ್, ಆ್ಯಪಲಿಂದು, ಅದನ್ನು ಟೆಕ್ಸ್ಟ್ ನೋಡೋಣ ಹೆಂಗೆ ಮಾಡ್ಬೋದು ಅಂತ. ಓಕೆ, ಸೊ ಟೆಕ್ಸ್ಟು ಅಂತ ಹೇಳಿ I have ಎಷ್ಟು 13 apples and 5 oranges ಅಂತ ಏನೋ ಒಂದಿದೆ ಅಂತ ತಿಳ್ಕೊಳ್ಳಿ. ಓಕೆ, ಸೊ ಇದರಲ್ಲಿ ಡಿಜಿಟ್ಸ್ ಬರಬೇಕು ಅಂತ, right. So re dot find all ಅಂತ ಹೇಳ್ಬಿಟ್ಟು ಸೊ ಒಂದು ಪ್ಯಾಟರ್ನ್ ಬರೀತೀನಿ ಆರ್ ಅಂತ ಹೇಳ್ಬಿಟ್ಟು. ಓಕೆ, ಈ ಥರ ಸಿಂಟ್ಯಾಕ್ಸ್. ಓಕೆ, ನಾನು ಬರೀತಿಲ್ಲ, ಬೇಸಿಕಲಿ ಅದು ನಮ್ಗೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಸಿಂಟ್ಯಾಕ್ಸ್ ಇರೋದು. ಓಕೆ, ಸೊ ಡಿ ಪ್ಲಸ್ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಯಾವ್ದ್ರಿಂದ ಟೆಕ್ಸ್ಟಿಂದ. ಓಕೆ, ಸೊ ನಾನು ಆರಿಂದ ಇಗ್ನೋರ್ ಇದು ಹಾಕ್ಬಿಡ. Okay, so let's try to ಅದು ಒಂದು ರಿಸಲ್ಟಲ್ಲಿ ಸ್ಟೋರ್ ಮಾಡ್ತೀನಿ. ಓಕೆ, RES ಅಂತ ಹೇಳ್ಬಿಟ್ಟು ಆ ರಿಸಲ್ಟ್ನ ಪ್ರಿಂಟ್ ಮಾಡೋಣ. ಓಕೆ, ಪ್ರಿಂಟ್ RES ಅಂತ. Okay, let's try to print it once. Okay, run ಮಾಡ್ತೀನಿ. ಓಕೆ, ಸೊ ಡಿಜಿಟ್ಸ್ ಅರ್ಥ ಮಾಡ್ಕೊಂತಿಲ್ಲ. ಓಕೆ, ಸಾರಿ, ಟೆಕ್ಸ್ಟ್ ಅಂತ ಬರ್ತಿದ್ದೆ, ಟೆಕ್ಸ್ಟ್ ಟು ಅಲ್ಲಿ ಡಿಜಿಟ್ಸ್ ಇದೆ. ಓಕೆ, ಸೊ ನೋಡಿ ಎಂಟಿ ಬರ್ತಿದೆ, ಯಾಕಂದರೆ ನಾವು ಈ ಟೆಕ್ಸ್ಟಲ್ಲಿ ಚೆಕ್ ಮಾಡಿದ್ರೆ ಡಿಜಿಟ್ಸ್ ಇದೆ ಅಂತ ಇಲ್ಲ ಅಲ್ಲ, ಸೊ ಅದಕ್ಕೋಸ್ಕರ ಪ್ರಿಂಟ್ ಆಗಿಲ್ಲ. ಇದು ನಮ್ಮ ಟೆಕ್ಸ್ಟ್ ಟು ಅಲ್ಲಿ ಇರೋದು. ಸೊ ಸೇವ್ ಮಾಡಿಬಿಟ್ಟು ರನ್ ಮಾಡ್ತೀನಿ. ನೋಡಿ 15 ಮತ್ತು 5 ಇಲ್ಲಿ ಬರ್ತಿದೆ ನೋಡಿ. ಓಕೆ, ಎರಡು ಡಿಜಿಟ್ಸ್ ವಿತ್ ಫೈಂಡ್ ಆಲ್ ಅಲ್ಲಿ ಮಾಡ್ಬೋದು. ಸರ್ಚಲ್ಲಿ ಫಸ್ಟ್ ಅಕರೆನ್ಸ್ ಮಾತ್ರ ಪ್ರಿಂಟ್ ಆಗೋದು. ಓಕೆ, ಸೊ ಇದೇನಂದರೆ ಫೈಂಡ್ ಆಲ್. I hope ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ, ರೈಟ್? ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಪಿಂಗ್ ಮಾಡಿ. So will definitely reach out to you. Okay, fine, search all ಆಯಿತು. ಈಗ ನೋಡೋಣ. ಸೊ ಈಗ ಅಸ್ಯೂಮ್ ಮಾಡ್ಕೊಳ್ಳೋಣ, ನನ್ನ ಹತ್ರ ಫೋನ್ ನಂಬರ್ಸ್ ಇದೆ. ಓಕೆ, ಯೂಸರಿಂದು ಆ ಫೋನ್ ನಂಬರ್ಸ್ ಮಾತ್ರನೇ ಪ್ರಿಂಟ್ ಮಾಡಬೇಕು. ನನಗೆ ಗೊತ್ತು ಫೈಂಡ್ ಆಲಲ್ಲಿ ಎಷ್ಟಾದರೂ ನಂಬರ್ಸ್ ಇರಲಿ, ನಾವು ಮೋರ್ ದೆನ್ ಒನ್ ಅಕರೆನ್ಸ್ ಆಗಿರಲಿ ನಾವು ಫೈಂಡ್ ಔಟ್ ಮಾಡ್ಬೋದು ಅಂತ. ಸರ್ಚಲ್ಲಿ first occurrence, right? So assume ಮಾಡ್ಕೊಳ್ಳಿ, ನಾನು ಒಂದು ಟೆಕ್ಸ್ಟ್ ತೊಗೊತೀನಿ. Okay, TXT. Okay, so ಅದರಲ್ಲಿ ಏನು ಬರೀತೀನಿ, ಕಾಲ್ ಮೀ ಟು ಏನಾದರೂ ಒಂದು ರ್ಯಾಂಡಮ್ ಆಗಿ ನಂಬರ್ ಕೊಡ್ತೀನಿ. ಓಕೆ, ಆರ್ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ನಂಬರ್ ಕೊಡ್ತೀನಿ. ಓಕೆ, ಸೊ ಸಪೋಸ್ ಒಂದು ಎರಡು ನಂಬರ್ ಇದೆ ಅಂತ ತಿಳ್ಕೊಳ್ಳಿ, 10 ಇದೆಯಾ ನೋಡ್ಕೊಳ್ಳೋಣ. 1 2 3 4 5 6. So 1 1 2 3 4 5 6 7 8 9. Okay, ನನ್ನ ಹತ್ರ ಒಂದು ಟೆಕ್ಸ್ಟ್ ಇದೆ. ಸೊ ಆ ಟೆಕ್ಸ್ಟಲ್ಲಿ ಕಾಲ್ ಮೀ ಟು the ಎರಡು ನಂಬರ್ ಹಾಕಿದ್ದೀನಿ. ಓಕೆ, ಸೊ ಈ ನಂಬರ್ ಮಾತ್ರ ನಾನು ಫೆಚ್ ಮಾಡಬೇಕು. ಹೇಗೆ ಮಾಡ್ಬೋದು? ನಾನು ಫೈಂಡ್ ಆಲ್ ಯೂಸ್ ಮಾಡ್ಕೊಂಡು ಮಾಡ್ಬೋದು ಈಸಿಯಲ್ಲಿ. ಹೇಗೆ? ಸೊ ಫೈಂಡ್ ಆಲ್ ಮಾಡೋಕ್ಕೋಸ್ಕರ ನಂಗೆ ಗೊತ್ತು RE ಅಂತ ಹೇಳ್ಬಿಟ್ಟು ಫೈಂಡ್ ಆಲ್ ಅಂತ ಇದೆ. ಫೈಂಡ್ ಆಲಲ್ಲಿ ನಾನು ಏನು ಮಾಡಬೇಕಾಗತ್ತೆ, ಒಂದು ಪ್ಯಾಟರ್ನ್ ಬರಿಬೇಕಾಗತ್ತೆ. ಎರಡು ಥಿಂಗ್ ಕೊಡಬೇಕು, ಏನು ಹುಡುಕ್ತಿದ್ದೀರಾ, ಎಲ್ಲಿಂದ ಹುಡುಕ್ತಿದ್ದೀರಾ ಅಂತ, ರೈಟ್? ಸೊ ನಾನು ಹುಡುಕ್ತಿದ್ದೀನಿ ಒಂದು ಪ್ಯಾಟ್ರನ್. ಯಾವ ಪ್ಯಾಟ್ರನ್ ಅದು? Basically digit pattern. Digit ಪ್ಯಾಟ್ರನಿಗೆ forward slash ಅಂತ ಬರ್ದ್ಬಿಟ್ಟು 10 ಅಂತ ಇದು ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? No worries. Okay, so curly ಬ್ರೇಸಸಲ್ಲಿ ಬರಿಬೇಕಾಗತ್ತೆ, ನಾನು 10 ಕಾಮ ಅಂತ ಬರಿಬೇಕಾಗುತ್ತೆ. Okay, I will explain that pattern, no worries. So text ಅಂತ ಬರೀತೀನಿ. ಓಕೆ, ಟೆಕ್ಸ್ಟ್ ಅಂತ ಬರೆದ ತಕ್ಷಣನೇ ಸೊ ಒಂದು ರಿಸಲ್ಟಲ್ಲಿ ಸ್ಟೋರ್ ಮಾಡೋಣ RES ಅಂತ ಹೇಳ್ಬಿಟ್ಟು. ಓಕೆ, ಸೊ ನಂಬರ್ಸ್, ಫೋನ್ ನಂಬರ್ಸ್ ಅಂತ ಏನೋ ಬರಿತೀನಿ. ಓಕೆ, ನಂಬರ್ಸ್ ಏನಾದರೂ ಬರಿಬೋದು. Okay, so let's try to run that one. Okay, numbers ಅಂತ ಬರೆಯೋಣ. ಓಕೆ, ಸೇವ್ ಮಾಡಿಬಿಟ್ಟು let's try to print it. Okay, clear screen ಮಾಡ್ಕೊಂಡು Python 25 ಅಂತ ಹೇಳ್ಬಿಟ್ಟು ಟ್ಯಾಬ್ ಪ್ರೆಸ್ ಮಾಡ್ತೀನಿ. ನೋಡಿ, ಎರಡು ನಂಬರ್ಸ್ ಏನು ಕೊಟ್ಟಿದ್ದೀರಾ ಅದು ಬರ್ತಿದೆ. ಸೊ ಡಿ ಅಂದರೆ ಡಿಜಿಟ್ಸ್ ಅಂತ. ಎಷ್ಟು ಡಿಜಿಟ್ಸ್ ಫೈಂಡ್ ಔಟ್ ಮಾಡ್ತೀವಿ? 10 ಡಿಜಿಟ್ಸ್. ಓವರ್ ಆಲ್ ನನ್ನ ಹತ್ರ 10 ಡಿಜಿಟ್ಸ್ ಇದೆ. ಓಕೆ, ಅದು ಕರ್ಲಿ ಬ್ರೇಸಸ್ ಒಳಗೆ ಯಾಕೆ ಬರ್ತಿದೆ ಅಂದರೆ ಕಂಪ್ಲೀಟ್ ಸೆಟ್ ನನ್ಗೆ ಪ್ರಿಂಟ್ ಆಗಬೇಕು, ಹಾಗಾಗಿ. ಓಕೆ, ಸೊ ಫೈಂಡ್ ಆಲ್ ಯೂಸ್ ಮಾಡ್ಕೊಂಡು ಮೋರ್ ದೆನ್ ಒನ್ ಅಕರೆನ್ಸ್ನ ಫೈಂಡ್ ಔಟ್ ಮಾಡ್ಬೋದು ಈ ಡಿಜಿಟ್. ಬಟ್ ನಾವು ಇಲ್ಲಿ ಸರ್ಚ್ ಕೊಟ್ಬಿಡ್ತಿದ್ರೆ ಬರೀ ಫಸ್ಟ್ ಅಕರೆನ್ಸ್ ಮಾತ್ರ ಫೈಂಡ್ ಔಟ್ ಮಾಡ್ತಿತ್ತು. ಓಕೆ, ಸೊ ಇದು ಒಂದು ಯೂಸ್ ಕೇಸ್. ಫೈನ್, ಇನ್ನೊಂದು ಯೂಸ್ ಕೇಸ್ ನೋಡೋಣ. ಓಕೆ, ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋಣ. ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಡಾಟಾ ಇದೆ. ಓಕೆ, ಟೆಕ್ಸ್ಟ್ ಇದೆ. ಆ ಟೆಕ್ಸ್ಟಲ್ಲಿ ಲಾಟ್ ಆಫ್ ಸ್ಪೆಷಲ್ ಸಿಂಬಲ್ಸ್ಗಳಿದೆ, ಅನ್ಕ್ಲೀನ್ ಟೆಕ್ಸ್ಟ್ ಇದೆ, ಅದಕ್ಕೆ ಕ್ಲೀನ್ ಮಾಡಬೇಕು. ಆ ಸ್ಪೆಷಲ್ ಸಿಂಬಲ್ಸ್ ಏನಿದೆ ಅದೆಲ್ಲ ತೆಗಿಬೇಕು. ಅದು ತೆಗಿಯೋಕ್ಕೋಸ್ಕರ ನಮ್ಮ ಹತ್ರ ಇನ್ನೊಂದಿದೆ SUB ಅಂತ. ಓಕೆ, SUB ಅಂದರೆ ಸಬ್ಸ್ಟಿಟ್ಯೂಷನ್ ಅಂತ. ಓಕೆ, SUB ಅಂತ ಹೇಳ್ಬಿಟ್ಟು ನಾನು ಒಂದು ಪ್ಯಾಟರ್ನ್ ಬರೀತೀನಿ. ಓಕೆ, ಸೊ R ಅಂತ ಹೇಳ್ಬಿಟ್ಟು ಸೊ ಅದ್ರ ಒಳಗೆ ಒಂದು ಪ್ಯಾಟರ್ನ್ ಬರೀತೀನಿ. ಓಕೆ, ಸೊ ಕ್ಯಾಪ್ ಸಿಂಬಲ್ ಅಂತ ಇದು ಸ್ಮಾಲ್ ಎ ಇಂದ ಸ್ಮಾಲ್ ಝೆಡ್ ತನಕ, ಕ್ಯಾಪಿಟಲ್ ಎ ಇಂದ ಕ್ಯಾಪಿಟಲ್ ಝೆಡ್ ತನಕ, 0 ಇಂದ 9 ತನಕ. ಓಕೆ, ಏನೇನಿದೆ ಎಲ್ಲ ನಾನು ತೆಗಿಬೇಕು. ಓಕೆ, ಏನಂತ ಅರ್ಥ ಮಾಡ್ತೀನಿ. ಫೈನ್. ಸೊ ಅದು ಮಿಕ್ಕಿ ಇದು ಮಾತ್ರ ಬಿಟ್ಟು ನಮ್ಮ ಹತ್ರ ಏನೇನು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇದೆ ಅದು MT ಏನು ಜಸ್ಟ್ ನಾನು ಸ್ಪೇಸಿಂದ ಇದು ರಿಪ್ಲೇಸ್ ಮಾಡಿಬಿಡ್ತೀನಿ. ಸ್ಪೇಸ್ ಅಲ್ಲ, ಬೇಸಿಕಲಿ ಸ್ಪೇಸ್ ಹಾಕಿಲ್ಲ, ಏನು ನಲ್ಲಿಂದ ರಿಪ್ಲೇಸ್ ಮಾಡ್ತಿದ್ದೀನಿ. ಯಾವುದಕ್ಕೆ? ನನಗೆ ಇರುವಂಥ ಟೆಕ್ಸ್ಟಿಗೆ. ಓಕೆ, ಇದಕ್ಕೆ ನಾನು ಕ್ಲೀನ್ ಟೆಕ್ಸ್ಟ್ ಅಂತ ಅನ್ಕೊಳ್ತೀನಿ. ಓಕೆ, ಕ್ಲೀನ್ ಅಂಡರ್ಸ್ಕೋರ್ ಟೆಕ್ಸ್ಟ್ ಅಂತ. ಈಗ ಕ್ಲೀನ್ ಟೆಕ್ಸ್ಟ್ ಪ್ರಿಂಟ್ ಮಾಡಿ ನೋಡೋಣ. ಏನು ಸ್ಪೆಷಲ್ ಸಿಂಬಲ್ಸ್ ಇದೆ ರಿಮೂವ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡೋಣ. ಓಕೆ, ಸೇವ್ ಮಾಡಿಬಿಟ್ಟು okay, let's try to run it. Okay, ನೋಡಿ CLS ನಾನು ರನ್ ಮಾಡ್ತೀನಿ. ಓಕೆ, ಸಾರಿ F ಅಂತ ಕೊಟ್ಬಿಟ್ಟಿದ್ದೀನಿ, R ಅಂತ ಕೊಡಬೇಕಾಗತ್ತೆ. ಓಕೆ, ಸೊ ಫೈನ್. ಸೊ ಈಗ ರನ್ ಮಾಡಿದರೆ ನೋಡಿ, the Python this is a Python and regular expression, Python regular expression ಅಂತ ಬರ್ತಿದೆ. ಇದು ಬೇಸಿಕಲಿ ಒಳಗಿರುವಂಥ ಸ್ಪೆಷಲ್ ಸಿಂಬಲ್ಸ್ ಅದೆಲ್ಲ ರಿಮೂವ್ ಆಗಿದೆ. Okay, this is clean text. Okay, so ನೀವು ತಿಳಿಬೋದು ಇದು ಹೇಗೆ ಬರ್ದಿದ್ದೀರಾ ಅಂದರೆ ಏನರ್ಥ. ಫಾರ್ ಎಕ್ಸಾಂಪಲ್ ಹೈ ಲೆವೆಲಲ್ಲಿ ಹೇಳ್ಕೊಡ್ತೀನಿ ನೋಡಿ. ಸೊ ಸ್ಮಾಲ್ ಲೆಟರ್ ಇಂದ ಸ್ಮಾಲ್ ಲೆಟರ್ ಝೆಡ್ ತನಕ ಏನೇನು ಎಲಿಮೆಂಟ್ಸ್ ಇದೆ ಅದು ಮಾತ್ರ ಕನ್ಸಿಡರ್ ಮಾಡಬೇಕು. ಸ್ಮಾಲ್ ಕ್ಯಾಪಿಟಲ್ ಲೆಟರ್ ಎ ಇಂದ ಕ್ಯಾಪಿಟಲ್ ಝೆಡ್ ತನಕ ಏನೇನು ಟೆಕ್ಸ್ಟಲ್ಲಿ ಎಲಿಮೆಂಟ್ಸ್ ಇದೆ ಅದು ಮಾತ್ರ ಕನ್ಸಿಡರ್ ಮಾಡಬೇಕು. ಮತ್ತು ಏನು ನಂಬರ್ಸ್ ಏನಾದರೂ ಡಿಜಿಟ್ಸ್ ಏನಾದರೂ ಕೊಟ್ಟರೆ ಅದು ಮಾತ್ರ ಕನ್ಸಿಡರ್ ಮಾಡಬೇಕು. ಮಿಕ್ಕಿದ್ದು ಏನು ಅಪಾರ್ಟ್ ಫ್ರಮ್ this ನಮ್ಮ ಹತ್ರ ಏನಾದರೂ ಸ್ಪೆಷಲ್ ಸಿಂಬಲ್ಸ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಬಂದಿದ್ರೆ ಅದು ಎಂಟಿ ಸ್ಟ್ರಿಂಗಿಂದ ನಾನು ರೀಪ್ಲೇಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಏನು ಟೆಕ್ಸ್ಟ್ ಪ್ರೊವೈಡ್ ಮಾಡ್ತೀವಿ ಅದರಿಂದ. ಓಕೆ, ಸೊ ಇದು ಎಲ್ಲಿಂದ ಸಿಕ್ತು ಅಂದರೆ ನಾನು ಬ್ರೌಸರಿಗೆ ಹೋಗ್ಬಿಟ್ಟು ಜಸ್ಟ್ ನಾನು ಏನು ಮಾಡಿದ್ದೀನಿ, regular expression to remove special symbols ಅಂತ ತಕ್ಷಣ ನನ್ನ ಹತ್ರ ಒಂದು ಸ್ಪೆಷಲ್ ರೆಗ್ಯುಲರ್ ಎಕ್ಸ್ಪ್ರೆಷನ್ ಬಂದಿರುತ್ತೆ ನೋಡಿ. ಈ ಥರ ರೆಗ್ಯುಲರ್ ಎಕ್ಸ್ಪ್ರೆಷನ್ ಇದು ಯೂಸ್ ಮಾಡ್ಕೊಂಡು ಈ ಥರ ಸ್ಪೆಷಲ್ ಸಿಂಬಲ್ಸ್ ಕ್ಯಾರೆಕ್ಟರ್ಸ್ ಏನಾಗಿರಲಿ ಸಕ್ಸಸ್ಫುಲಿ ರಿಮೂವ್ ಮಾಡ್ಬೋದು. ಇನ್ನೊಂದು ಯೂಸ್ ಕೇಸಸ್ ತೊಗೊಂಡಿದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಟೆಕ್ಸ್ಟಲ್ಲಿ ಇಮೇಲ್ಸ್ಗಳಿರುತ್ತೆ. ಆ ಇಮೇಲ್ಸ್ಗಳು ಬೇಡ, ನಿಮಗೆ ತೆಗಿಬೇಕಾಗತ್ತೆ. ಓಕೆ, ಸೊ ಒಂದು ಪ್ಯಾಟರ್ನ್ ಸಿಗುತ್ತೆ, ನೀವು ಗೂಗಲ್ ಬ್ರೌಸ್ ಮಾಡ್ಬೋದು. ಓಕೆ, ಅಥವಾ ಎಲ್ಲಾದರೂ ಬ್ರೌಸರಲ್ಲಿ ಹೋಗ್ಬಿಟ್ಟು how to remove the email from the given text, write a regular expression ಅಂತ ಹೇಳಿಬಿಟ್ಟು, write a pattern for regular expression ಅಂತ ಹೇಳಿದರೆ ಅದು ಪ್ರಾಪರಾಗಿ ಪ್ಯಾಟರ್ನ್ ಪ್ರೊವೈಡ್ ಮಾಡುತ್ತೆ. ಆ ಪ್ರಾಪರ್ ಪ್ಯಾಟರ್ನ್ ಯೂಸ್ ಮಾಡ್ಕೊಂಡು ಬಿಟ್ಟು ನಾವು ಆರಾಮಾಗಿ ನಮ್ಮದು ಕ್ಲೀನ್ ಮಾಡ್ಬೋದು ಟೆಕ್ಸ್ಟ್ನ. ನೀವು not only email, ನಿಮ್ಮ ಹತ್ರ ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ HTML tags ಇರುತ್ತೆ, ಅದು ರಿಮೂವ್ ಮಾಡಬೇಕಂದ್ರೆ ನಮಗೆ ಪ್ಯಾಟರ್ನ್ ಸಿಗುತ್ತೆ. ನಿಮ್ಗೆ ಏನಾದರೂ ರಿಮೂವ್ ಮಾಡ್ಬೋದು, ಕ್ಲೀನ್ ಮಾಡ್ಬೋದು. Okay, so with the help of regular expression ನಾವು ಈ ಥರ ಅಚೀವ್ ಮಾಡ್ತೀವಿ. I hope ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ how to create environment variables ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪ್ರಾಜೆಕ್ಟ್ಸಿಗೆಲ್ಲ. ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ನಾವು ಪ್ರಾಜೆಕ್ಟ್ಸ್ ಎಲ್ಲ ಬಿಲ್ಡ್ ಮಾಡೋದು ಹೇಗೆ, ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತ ನೋಡೋಣ. I hope, thank you.